ಬಿಡಬೇಡಿ.
ಸಿಂಬ ಬಾ ಸಿಂಬ. ಏ ರಾಯು.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ನನಗೆ ಹಬ್ಬದ ಹಿನ್ ಸಂಜೆ ಇದು vlog ಅಲ್ಲಿಂದನೇ ಶುರು ಮಾಡ್ತಾಯಿದ್ದೀನಿ. ಶ್ರೇಯವರು ಊರಿಗೆ ಹೋಗಿ ಬಂದರು ಬೇಗನೆ. ನನಗೆ ಹೊಟ್ಟೆ ಒಂಥರ ಭಾರ ಆದಂಗೆ ಅನ್ನಿಸ್ತಾ ಇತ್ತು. ಊಟ ಬೇಗನೆ ಆಗಿತ್ತು, ಆದರೂ ಯಾಕೆ ಅಂತ ಗೊತ್ತಿಲ್ಲ, ನನಗೆ ನೀರು ಕುಡಿದ್ರು ಏನು ಕುಡಿದ್ರೂ ಒಂಥರ ಸಮಾಧಾನ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಅದಕ್ಕೇ ನಾನು ಕಲ್ಲಂಗಡಿ ಹಣ್ಣಿತ್ತು, ನಮ್ಮ ಮನೆಯವ್ರಿಗೆ ಹೇಳಿದೆ ಒಂಚೂರು ಹೆಚ್ಚು ಕೊಡ್ತೀರಾ ಅಂತ. ನಮ್ಮ ಮನೆಯವ್ರು ನೋಡಿ ಎಷ್ಟು ಚೆನ್ನಾಗಿ ಕಲ್ಲಂಗಡಿ ಹಣ್ಣನ್ನು ಹೆಚ್ಚಿಕೊಟ್ಟಿದ್ದಾರೆ. ಹಾಗೆ ಅವರು ಕೂಡ ಸ್ವಲ್ಪ ತಿಂದರು. ಶ್ರೇಯನ್ ಕರೆದೆ ತಿನ್ನು ಅಂತ, ಅವನಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅವನಿಗೆ ಅದು ತಿನ್ನಲಿಲ್ಲ. ಹಾಗೆ ಒಂದು ಸಲ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀವಿ ನಾನು ಮತ್ತು ನಮ್ಮ ಮನೆಯವರು. ನೋಡಿ ಸೂರ್ಯ ಮುಳುಗ್ತಾ ಇರೋ ದೃಶ್ಯ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ನಾನು ಅವರು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಹಾಗೆ ಗಿಡಕ್ಕೆಲ್ಲ ನೀರು ಬಿಟ್ಟು ನಮ್ಮನೆಯವರು ಊರಿಗೆ ಹೋದರು. ಹಾಗೆ ನಾನು ಸಾರಿ ಊರಿಗಲ್ಲ, ಪೇಟೆಗೆ ಹೋದರು. ನಾನು ಒಳಗೆ ಬಂದೆ. ಈಗ ಟೈಮ್ ಬಂದು ಏಳುವರೆ. ಎಡಿಟಿಂಗ್ ಮುಗಿಸ್ಕೊಂಡು ನಾನು ಬಂದೆ. ಸಿಂಬಾ ಮತ್ತು ನಮ್ಮ ಶ್ರೇಯು ನೋಡಿ ಮಲಗಿದ್ದಾರೆ. ನಮ್ಮ ಶ್ರೇಯುಗೆ ವಾಂಗಿಬಾತ್ ತಿನ್ನಬೇಕು ಅನಿಸಿತ್ತಂತೆ. ನಾನೇನು ಅಂದ್ಕೊಂಡೆ, ಚಿತ್ರಾನ್ನದ ಖಾರ ಇತ್ತಲ್ವ, ಚಿತ್ರಾನ್ನ ಮಾಡ್ತೀನಿ ಅಂತ ಅಂದೆ, ಮಾವಿನಕಾಯಿ ಚಿತ್ರಾನ್ನ. ಅವ್ನು ಬೇಡ ಬೇಡ ನನಗೆ ವಾಂಗಿಬಾತ್ ಮಾಡಿ ಕೊಡು ಅಂತ ಹೇಳ್ದ. ನಾನು ಮಧ್ಯಾಹ್ನದೇ ಸ್ವಲ್ಪ ಚಿತ್ರಾನ್ನ ಇತ್ತು, ಅದನ್ನು ತಿಂದೆ. ಅವನಿಗೆ ಅಂತ ನಾನು ಒಂದು ಅರ್ಧ ಲೋಟದಷ್ಟು ವಾಂಗಿಬಾತನ್ನ ಮಾಡಿದೆ. ವಾಂಗಿಬಾತ್ ಅಲ್ಲ ಇದು, ಬದನೆಕಾಯಿ ಹಾಕೋದಿಲ್ಲ, ಆದರೆ ಇದಕ್ಕೆ ನಮ್ಮ ಶ್ರೇಯು ವಾಂಗಿಬಾತ್ ಅಂತಲೇ ನಮ್ಮ ಶ್ರೇಯುನ ಫೇವ್ರೇಟ್ ಇದು. ನಾನು ಅವ್ನು ಹೋದಾಗಿಂದ ಮಾಡೇ ಇಲ್ಲಲ್ಲ, ನನಗೆ ಇದು ಮಾಡದೆ ಮರ್ತೋಗ್ಬಿಟ್ಟಿದೆ. ಏನಾಯಿತು ಅಂದರೆ ಅದು ಸ್ವಲ್ಪ ನೀರು ಕಮ್ಮಿ ಆಗಿಬಿಟ್ಟಿತ್ತು ಹಾಕಿದ್ದು, ಅಂದರೆ ಸ್ವಲ್ಪ ಉದುರುದ್ರಿ ಇರಲಿ ಅಂತ ಮಾಡಿದ್ದೆ. ಅದು ಅಷ್ಟು ಚೆನ್ನಾಗಿ ಆಗಿರಲಿಲ್ಲ, ಸ್ವಲ್ಪ ಖಾರ ಕೂಡ ಆಗಿಬಿಟ್ಟಿತ್ತು. ಅವನು ಸ್ವಲ್ಪ ತಿಂದು ಒಂದು ಸ್ವಲ್ಪ ಹಾಗೆ ಬಿಟ್ಟ. ಒಟ್ಟು ಅವನಿಗೆ ಗೊತ್ತಲ್ವ, ಮಕ್ಕಳಿಗೆ ಮನೆಗೆ ಫಸ್ಟಿಗೆ ಬಂದಾಗ ಏನು ತಿನ್ನಲಿ ಏನು ಬಿಡಲಿ ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತಾರೆ. ಮತ್ತು ಅವ್ನು ಕೇಳ್ದ ಅಂತ ನನಗೂ ನಿಜ ಹೇಳ್ತೀನಿ, ಅಡುಗೆ ಮನೆಗೆ ಬರೋಕ್ಕೆ ಬೇಡ ಆಗಿತ್ತು, ಅಷ್ಟು ಸಾಕಾದಂಗಾಗಿತ್ತು. ಎರಡು ದಿನದಿಂದ ನನಗೆ ತುಂಬ ಸುಸ್ತು ಥರ ಆಗಿಬಿಟ್ಟಿತ್ತು. ಹಾಗಾಗಿ ಜರ್ನಿ ಆಯಿತು, ನೆಕ್ಸ್ಟ್ ಹಬ್ಬ ಆಯಿತು. ಹಬ್ಬ ಅಂದರೆ ಗೊತ್ತಲ್ವ, ಕೆಲಸ ಮಾಡ್ತೀವೋ ಬಿಡ್ತೀವೋ, ಮಾಡ್ತೀವಿ ಮಾಡ್ತೀವಿ ಅನ್ನೋ ಸುಸ್ತೇ ಜಾಸ್ತಿ ಆಗಿರುತ್ತೆ.
ಹಾಗೆ ಹೋಳಿಗೆ ಬೇಳೆ ಸಾರು ಕೂಡ ಆಯಿತು. ಇವತ್ತು ತಿಂಡಿ ಬಂದು ಈಗ ಮಗ ಬಂದಿದ್ದಾನಲ್ಲ, ಅವನು ಏನು ಹೇಳ್ತಾನೋ ಅದನ್ನೇ ಮಾಡೋದಾಗುತ್ತೆ. ಅವನು ಇವತ್ತು ಇಡ್ಲಿ ಮತ್ತು ವಡ ಮಾಡು ಅಂತ ಹೇಳಿದ್ದ. ಹಾಗಾಗಿ ನಾನು ಹೊಸದೊಂದು ಸಾಂಬಾರು ರೆಸಿಪಿ ಕೂಡ ಕಲ್ತಿದ್ದೆಲ್ಲ. ಮಕ್ಕಳು ಬಂದಾಗ ಏನು ಗೊತ್ತಾ, ಏನಾದ್ರು ಹೊಸ ಅಡುಗೆ ಕಲ್ತಿರ್ತೀನಲ್ವ, ಅದನ್ನೆಲ್ಲ ಮಕ್ಕಳಿಗೂ ಹೇಳೋದು ಅಂದರೆ ಅಲ್ಲ ಸಾರಿ ಮಾಡಿ ಕೊಡಬೇಕು. ಚಿನ್ನಿ ಬಂದಾಗ ಮಾಡಿದೆ, ಅವಳಿಗೂ ಇಷ್ಟ ಆಗಿತ್ತು ಆ ಸಾಂಬಾರು. ಅದೇ ಬೇಳೆ ಹಾಕದೆ ಮಾಡೋ ಸಾಂಬಾರು, ಆದರೆ ನಾನು ಅದನ್ನು ಸ್ವಲ್ಪ ಟ್ವಿಸ್ಟ್ ಕೊಟ್ಬಿಟ್ಟು ಬೇಳೆ ಹಾಕಿ ಸಾಂಬಾರು ಮಾಡ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಆದರೆ ಹಣ್ಣು ಟೊಮೆಟೊ ಹಾಕಬೇಕು. ಇವತ್ತು ನಾನು ನಮ್ಮ ಗಿಡದಲ್ಲೇ ಚರಿ ಟೊಮೆಟೊ ಬಿಟ್ಟಿತ್ತು, ಅದನ್ನು ಕೊಯ್ಕೊಬಂದು ಹಾಗೆ ಹಣ್ಣು ಟೊಮೆಟೊನೂ ಹಾಕಿ ಮಾಡಿದೆ, ಚೆನ್ನಾಗಾಗಿತ್ತು. ಇವತ್ತು ಹಾಗೆ ರೆಸಿಪಿ ಶೇರ್ ಮಾಡ್ತೀನಿ. ಯಾರಿಗಾರು ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪಾಪ ರೆಸಿಪಿ ಕೇಳ್ತಾರೆ, ತುಂಬ ಜನ ಬಜ್ಜಿ ರೆಸಿಪಿ ಕೂಡ ಕೇಳ್ತಾ ಇದ್ದಾರೆ. ನೋಡೋಣ, ಆದಾಗ ಆದಾಗ ಅದರ ರೆಸಿಪಿನೂ ಶೇರ್ ಮಾಡ್ತೀನಿ. ನಾನು ಇವಾಗ ಮುಂಚೆ ರೆಸಿಪಿಗಳನ್ನ ಶೇರ್ ಮಾಡ್ತಾಯಿದ್ದೆ, ಇವಾಗ ನಾನು ರೆಸಿಪಿಗಳನ್ನ ಏನು ಶೇರ್ ಮಾಡ್ತಾಯಿಲ್ಲ. ಯಾಕಂದರೆ ಎವ್ರಿ ಡೇ ನಾನು ಏನು ಮಾಡ್ತೀನಿ ಅದನ್ನೇ ತೋರಿಸಿದ್ರೆ ನಿಮಗೂ ಬೋರ್ ಆಗುತ್ತೆ ಅಂತ. ಆದರೆ ಮಾಡ್ತಾಯಿದ್ದಾಗ ಅದನ್ನು ಹಾಗೆ ಹಾಕ್ತೀನಿ. ಏನು ಮಾಡೋಕ್ಕಾಗುತ್ತೆ, ನಮ್ಮ ಡೈಲಿ vlog ಮಾಡೋದ್ರಿಂದ ಬೇರೆ ಆಪ್ಷನ್ ಕೂಡ ನಮಗೆ ಇರೋದಿಲ್ಲ. ಹಾಗೆಯೇ ನಿನ್ನೆ ತೊಳೆದಿರೋ ಪಾತ್ರೆಗಳು ಜಾಸ್ತಿ ಇತ್ತು. ರಾತ್ರಿ ಕೂಡ ನಾನು ಪಾತ್ರೆ ತೊಳಿಲಿಲ್ಲ. ರಾತ್ರಿ ಏನು ಪಾತ್ರೆ ಹೆಚ್ಚಿಗೆ ಇರಲಿಲ್ಲ. ವಾಂಗಿಬಾತ್ ಮಾಡಿದ್ದೊಂದು ಇತ್ತು. ಹಾಗೆ ನಾನು ಶ್ರೇಯು ತಿಂಡಿ ತಿಂದಿದ್ದಿತ್ತು. ನಮ್ಮ ಮನೆಯವ್ರು ಏನೂ ತಿನ್ನಲಿಲ್ಲ. ಸ್ವಲ್ಪನಾದರೂ ತಿನ್ನಿರಿ, ಬಿಸಿ ಬಿಸಿದು ಮಾಡಿದ್ದೀನಿ ತುಪ್ಪ ಹಾಕ್ಕೊಂಡು ಅಂದೆ, ಅವರು ಅದನ್ನು ತಿನ್ನಲಿಲ್ಲ. ನಾನು ಶ್ರೇಯು ಒಂದು ಸ್ವಲ್ಪ ತಿಂದು ಹಾಗೆ ಮಲಗಿದ್ವಿ. ನನಗೆ ಮಲಗಿದ್ರೆ ಸಾಕಾಗಿತ್ತು, ಆ ಥರ ಅನಿಸಿತ್ತು. ಸುಸ್ತಾಗ್ಬಿಟ್ಟಿದ್ದೆ ನಾನು. ಚೆನ್ನಾಗಿ ನಿದ್ದೆ ಮಾಡಿ ಬೇಗನೆ ಎದ್ದಿದ್ದೀನಿ. ನೋಡ್ಬೋದು ಹೊರಗಡೆ ಕತ್ತಲೆ ಇದೆ. ಇವಾಗ ಎಷ್ಟು ಗಂಟೆಗೆ ಎದ್ದಿದ್ದೀನಿ ಅನ್ನೋ ಟೈಮು ನೆನಪಿಲ್ಲ, ಯಾಕಂದರೆ ವೀಡಿಯೋ ಮಾಡಿ ತುಂಬ ದಿನ ಆಗಿತ್ತಲ್ವ. ಹಾಗಾಗಿ ಒಂದೊಂದು ಟೈಮ್ ತೋರಿಸಿದಾಗ ಆ ಟೈಮು ನೆನಪಿರುತ್ತೆ. ಇವತ್ತು ನಾನು ಟೈಮ್ ತೋರಿಸಿಲ್ಲಲ್ಲ, ಹಾಗಾಗಿ ಎಷ್ಟು ಗಂಟೆಗೆ ಎದ್ದೆ ಏನು ಎತ್ತ ಅನ್ನೋದು ನನಗೆ ಏನೂ ಇದಿಲ್ಲ.
ಬೆಳಗ್ಗೆ ಇವತ್ತು ಬೇಗ ಎದ್ದು ಬಂದು ಮೊಬೈಲ್ ನೋಡೋದು. ಯಾರ್ದೋ ಫ್ರೆಂಡಿನ ಬರ್ತಡೇ ಅಂತೆ, ಫೋನ್ ನಂಬರ್ ಕಳೆದೋಗಿದೆ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಒಂದು ಬ್ಯಾಡ್ ನ್ಯೂಸ್ ಇದೆ ನಮಗೆ. ಏನು ಹೇಳ ಏನು ಹೇಳ ಏನು ಹೇಳ?
ಏನು ಏನು?
ಸಿಂಬ.
ಹಾಂ.
ಹಾಂ, ಸಿಂಬ ಏನು ಮಾಡಿದ್ದಾನೆ?
ಹಾಂ, ಚಪ್ಪಲಿ ಕಚ್ಚೋಣ.
ಸಿಂಬ ಒಂದು ಹೊಸ ಚಪ್ಪಲ್ ಕಚ್ಚಿದಾನೆ, ಮೊನ್ನೆ ಬರ್ತಡೇಗೆ ಹೋದಾಗ ಕೊಡ್ಸಿರೋ ಚಪ್ಪಲ್ನ.
ಆ ಸಿಂಹ ಕಳೆದ ಕಳೆದೋಗಿದೆ.
ಹಾಂ, ಸಿಂಬ ಕಳೆದೋಗ್ಬಿಟ್ಟ. ಅವ್ನು ಕಳೆದೋದ್ರೆ ನಮಗೆ ಒಳ್ಳೇದು ಈಗ, ನಿಜ. ಇನ್ನು ಕಳೆದೋದ್ರೆ ಹುಡ್ಕಕ್ಕೆ ಹೋಗಲ್ಲ ನೋಡ ಅವನ್ನ.
ಅವ ಕಳೆದೋಗಲ್ಲ ಗೊತ್ತು ನನಗೆ.
ಏ ಹೊಸ ಚಪ್ಪಲ್ ಕಚ್ಚಿ ಇಟ್ಟಿದ್ದಾನೆ, ಅದಕ್ಕೆ ಜೋರು ಮಾಡಿದ್ದೀನ.
ಮೊಬೈಲ್ ಎಲ್ಲ ಹುಡಾಕಲ್ಲ ಎಲ್ಲ.
ನನ್ನ ಮುಖನೂ ನೋಡ್ತಾ ಇಲ್ಲ ನೋಡಿ, ಏನು ಗೊತ್ತಿಲ್ಲ ಅನ್ನೋರಂಗೆ ನೋಡಿ. ಸಿಂಬ, ಯಾರು ಚಪ್ಪಲಿ ಕಚ್ಚಿದ್ದು ಅಣ್ಣಂದು? ಹಾಂ, ಇವತ್ತು ಬಿಸ್ಕೆಟು ಹಾಕಿಲ್ಲ, ಸಿಟ್ಟು ಬಂದು ನಾನು.
ಸಿಂಬಾ ಬೆಳಗ್ಗೆ ಎದ್ದು ಬರ್ತೀನಿ, ಆ ಚಪ್ಪಲಿ ಮ್ಯಾಟು ಎಲ್ಲ ತಗೊಂಡೋಗಿ ಅಲ್ಲಿ ಹೊರಗಡೆ ಇಟ್ಕೊಂಡು ದಿನಾ ಮ್ಯಾಟ್ ತೊಳೆಯೋ ಥರ ಮಾಡ್ತಾ ಇದ್ದಾವೆ ಅವೆರಡೂ ನಾಯಿ ಸೇರಿ. ಇಬ್ಬರಿಗೂ ಸಮ್ಮನ್ ಹಾಕ್ಬಿಡ್ತಿದ್ದೀನಿ ಇವತ್ತು. ಎಷ್ಟು ಸಿಟ್ಟು ಬಂದಿತ್ತಂದರೆ ನನಗೆ. ಆ ಶ್ರೇಯು ಚಪ್ಪಲ್ ನೋಡಿ ಎಷ್ಟು ಚೆನ್ನಾಗಿದೆ, ಮೆತ್ತ ಮೆತ್ತಗಿದೆ, ಎಷ್ಟು ಚೆನ್ನಾಗಿರೋ ಚಪ್ಪಲಿನ ಪಾಪ ಹುಡುಗಂಗೆ ಹಾಕೋಕ್ಕೂ ಇಲ್ಲ. ಅಲ್ಲಿ ಹಾಸ್ಟೆಲಿಗೆ ಹೋದೆ ಕ ಚಪ್ಪಲಿ ಕಳ್ಳರ ಕಾಟ, ಮನೆಗೆ ಬಂದರೆ ನಮ್ಮ ಸಿಂಬನ್ ಕಾಟ. ಶ್ರೇಯು ಶೂ ತೊಗೊಂಬಂದಿದ್ದಾನಲ್ಲ, ಕವರ್ ಬಿಚ್ಚೇ ಇಲ್ಲ. ನಾನು ಇವತ್ತು ಬಿಚ್ಚಿ ನೋಡ್ತೀನಿ. ಈಗ ಅದನ್ನ ಅದೇ ಅವನಿಗೆ ಈಗ ಹಾಕಕ್ಕೆ ಯಾವುದೂ ಚಪ್ಪಲಿಲ್ಲ ಅಂತ ಆ ಕ್ರಾಕ್ಸಿಂದು ಆ ಸೈಡಿಗೆ ಒಂದು ಬಟನ್ ಇರುತ್ತೆ ಗೊತ್ತಾ, ಅದನ್ನ ಕದ್ದಿದ್ದಾರಂತೆ. ಯಪ್ಪ, ನಂಗೆ ನಂಗಂತೂ ಸಾಕಾದಂಗೆ ಆಗ್ಬಿಟ್ಟಿದೆ. ಈ ಶ್ರೇಯನ್ಗೆ ಹಾಸ್ಟೆಲಿಗೆ ಬಿಟ್ಟು ಯಾಕಾರು ಬಿಟ್ಟಿದೀವ ಅನ್ನೋ ಥರ ಆಗ್ಬಿಟ್ಟಿದೆ. ಈಗ ಅವನಿಗೆ ಹಾಕಕ್ಕೆ ಯಾವುದೂ ಇಲ್ಲ. ಹೋದ್ಸಲ ಹೋ ಹೊಸ ಚಪ್ಪಲ್ನೇ ಕದ್ದಿದ್ದಾರೆ ಹೋಗ್ತಿದ್ದಂಗೆನೆ. ಆಮೇಲೆ ನಾವು ಅದಕ್ಕೆ ಒಳ್ಳೆ ಚಪ್ಪಲೇ ಕೊಡಿಸ್ತಿರ್ಲಿಲ್ಲ, ಹಿಂಗೆ ಇದು ಕೊಡಿಸ್ತಿದ್ವಿ. ಕ್ರಾಕ್ಸ್ ಬೇಕು ಅಂತಿದ್ದಕ್ಕೆ ಅವನಿಗೆ ಕೊಡಿಸಿದ್ದಾರೆ, ಅದನ್ನೊಂದು ಸೇಫಾಗಿ ಇಟ್ಕೊಂಡಿದ್ದಾನೆ. ಆ ಸೈಡಿನ ಬಟನ್ ಯಾರೋ ಕದ್ಕೊಂಡು ಹೋಗಿದ್ದಾರೆ. ಒಂದು ಬಟನ್ ಇದೆ, ಒಂದು ಬಟನ್ ಕದ್ದಿದ್ದಾರಂತೆ, ಇಟ್ಟಿರೋದನ್ನೇ ಕದ್ದಿದ್ದಾರಂತೆ. ಅವನಿಗೆ ಹಾಕ್ತಾ ಇರಲಿಲ್ಲ ಅಂತ ಅದನ್ನು. ಒಂದು ಶೂನು ಅಲ್ಲೇ ಬಿಟ್ಟು ಬಂದಿದ್ದಾನೆ, ಬ್ಲ್ಯಾಕ್ ಕಲರ್ದು. ವೈಟ್ ಕಲರ್ದು ಶೂ ತೊಗೊಬಂದಿದ್ದಾನೆ. ಅದೇ ನಮ್ಮ ಮನೆಗೆ ಅಂತಿದ್ದೆ, ನಾ ಮಾತ್ರ ಶೂ ತೊಳೆಯೋದಿಲ್ಲ, ನೀವೇ ತೊಳೀರಿ ಅಂತ ಹೇಳಿದ್ದೇನೆ. ನೆನೆಸಿಡು ಅಂತ ಹೇಳಿದ್ದಾರೆ ಸೋಪಿನ ಪುಡಿ ಹಾಕಿ. ಶೂ ಇರೋ ಕಲರ್ ಯಾವುದೋ ಆಗಿರೋ ಕಲರ್ ಯಾವುದೋ ಥರ ಆಗಿದೆ. ನಂಗೆ ಬೆಳಗ್ಗೆ ಬೆಳಗ್ಗೆನೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ನಮ್ಮ ಸಿಂಬನ್ ಕಾಲದಾಗ ನಂಗೆ ಸಾಕಾದಂಗೆ ಆಗಿದೆ. ನಮ್ಮ ಮನೆಯವರು ಅದಕ್ಕೇನೆ ಹೊರಗಡೆ ಇಡೋದೇ ಇಲ್ಲ, ಕ್ರಾಕ್ಸ್ನ ತಂದು ಒಳಗಿಡ್ತಾರೆ. ಅವ ಎಲ್ಲ ಚಪ್ಪಲು ಕಡಿಯೋದಿಲ್ಲ. ಅಲ್ಲೇ ಹವಾಯಿ ಚಪ್ಪಲಿದೆ, ನನ್ನ ಚಪ್ಪಲ್ ಒಂದು ಹಳೇದು ಬಿದ್ದಿದೆ, ಅದನ್ನೆಲ್ಲ ಕಚ್ಚೋದಿಲ್ಲ. ಅವನಿಗೆ ಹೊಸ ಹೊಸ ಚಪ್ಪಲ್ ಆಗಬೇಕು. ಅದೇನೋ ಅವನಿಗೆ ಅದಿಷ್ಟ ಆದರೆ ಅದನ್ನು ಕಡಿತಾನೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮೆತ್ತ ಮೆತ್ತಗೆ. ನಂಗಂತೂ ಹೊಟ್ಟೆ ಎಲ್ಲ ಉರಿದು ಹೋದಂಗೆ ಆಯಿತು. ಇವತ್ತು ಒಂದು ಫಂಕ್ಷನಿಗೆ ಹೋಗೋದಿದೆ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದಿದ್ದೆ, ಐದು ಗಂಟೆಗೆ ಎದ್ದು ಬಂದೆ ನಾನು. ಬಂದು ಹೊರಗಡೆ ಬಾಗಿಲು ತೆಗಿತೀನಿ, ನನಗೆ ಚಪ್ಪಲಿದೇ ದರ್ಶನ ಆಯಿತು ಬೆಳಗ್ಗೆ ಬೆಳಗ್ಗೆನೆ. ಬೇಜಾರಾದಂಗೆ ಆಯ್ತು ಒಂಥರ. ಹೋಟೆಲೆಲ್ಲ ಸಂಕಟ ಸಂಕಟ. ನಂಗೆ ಏನಾದ್ರು ಒಂಚೂರು ದೊಡ್ಡದಾಗಲಿ ಸಣ್ಣದಾಗಲಿ ನಂಗೆ ಏನಾದ್ರು ಒಂಚೂರು ನಾವು ತಗೊಂಡಿರೋ ವಸ್ತು ಹಾಳಾದರೆ ನನಗೆ ಬೇಜಾರಾಗುತ್ತೆ. ನಂಗೆ ಇವತ್ತು ಹಾಗೆ ಅನ್ನಿಸ್ತು, ಅಡುಗೆ ಮಾಡೋಕ್ಕೂ ಬೇಡ ಏನು ಬೇಡ ಆ ಥರ ಆಯಿತು. ಆಮೇಲೆ ಶ್ರೇಯನು ಬೇಗ ಎದ್ದು ಬಂದ, ಆರು ಕಾಲಿಗೆ ಎದ್ದು ಬಂದ, ಆರು ಮುಕ್ಕಾಲೇನೋ ಆಯಿತು. ನಮ್ಮ ಮನೆಯವರು ಊರಿಗೆ ಹೋದರು. ಸಿಂಬಂಗೆ ಅನ್ನ ಇರಲಿಲ್ಲ, ಹಾಗಾಗಿ ನಾನು ಒಂದೇ ಒಂದು ಬಿಸ್ ಒಳಗೆ ಬಂದಿದ್ದ ಅವನು, ನಾನು ಜೋರು ಮಾಡಿದೆ ಅಲ್ಲ, ಒಳಗೆ ಬಂದು ಮಲಗಿದ್ದ, ಒಂದೇ ಬಿಸ್ಕೆಟ್ ಹಾಕಿದ್ದೇನೆ ಇವತ್ತು. ಆ ನಾಯಿ ಸಮ ಜೋರು ಮಾಡಿ ಹೊರಗೆ ಓಡಿಸಿದ್ದೀನಿ ಇವತ್ತು. ಈಗ ಮತ್ತೆ ಬಂದಿತ್ತಿಲ್ಲ, ಅವನ ಎದುರುಗಡೆನೇ ಕುತ್ಕೊಂಡು ಪಾಪ ಪಾಪ ಅನಿಸುತ್ತೆ. ಹಾಕಿಸ್ಬೇಕು ಸಿಂಬನಾಗಿ, ಸಿಂಬನಿಗೆ ಬಿಸ್ಕೆಟ್ ಎರಡು ಪಾಪ. ಅದೇ ಸಿಂಬನಿಗೆ ಈಗ ಅನ್ನಕ್ಕಿಟ್ಟು ತಿಂಡಿ ಬಂದು ಇವತ್ತು ಇಡ್ಲಿ ಶ್ರೇಯು ವಡ ಮಾಡು ಅಂದಿದ್ದ. ಹಾಸ್ಟೆಲಲ್ಲಿ ವಡ ಕೊಡಲ್ಲ ಅಂತ, ಹಾಗಾಗಿ ಸ್ವಲ್ಪ ಮಾತ್ರ ಉದ್ದು ನೆನೆಸಿದ್ದೀನಿ. ನಿನ್ನೆ ಇಡ್ಲಿಗೆ ನೆನೆಸಿದ್ದು ಸ್ವಲ್ಪ ಜಾಸ್ತಿ ಆಯಿತು, ಅದನ್ನು ಹಾಗೆ ಇಟ್ಟಿದ್ದೆ. ಅದ್ರ ಜೊತೆಗೇನೆ ಈಗ ಬೆಳಗ್ಗೆ ಎದ್ದು ಉದ್ದನ್ನ ನೆನೆಸಿದ್ದೀನಿ. ಶ್ರೇಯು ಅದೇ ತಲೆಗೆ ಎಣ್ಣೆ ಹಚ್ಚು ಅಂತಿದ್ದ, ತಲೆಗೆ ಎಣ್ಣೆ ಹಚ್ಚೋದಿಲ್ಲ, ಫಸ್ಟ್ ಹೋಗಿ ಕಟಿಂಗ್ ಮಾಡಿಸ್ಕೊಬಾ ಅಂತೀನಿ. ಶ್ರೇಯು ಬೆಳಗ್ಗೆ ಬೇಗ ಹೋಗಿ ಕಟಿಂಗಿಗೆ ಹೋಗಿ ಮಗ, ಯಾರು ಇರೋದಿಲ್ಲ ಕಟಿಂಗಿಗೆ, ಈಗ ಹೋಗ್ಬಿಡು.
ಏಳು ಗಂಟೆಗಾ?
ಹಾಂ, ಏಳು ಏಳು ಕಾಲಿಗೆ ಹೋಗ್ಬಿಡು, ನೀನೇ ಫಸ್ಟ್ ಆಗ್ಬಿಡ್ತೀಯ.
ಓಕೆ.
ಕಟಿಂಗ್ ಶಾಪರ್ ಬೇಗ ಓಪನ್ ಮಾಡ್ತಾರೆ.
ಹಾಂ.
ಅದೇ ಕಟಿಂಗಿಗೆ ಕಳಿಸ್ಬೇಕು. ಎಣ್ಣೆ ಹಚ್ಚು ಅಂತ ನಾನು ಬಂದಾಗಿಂದ ಯಾಕೋ ಗೊತ್ತಿಲ್ಲ, ತಲೆಗೆ ಎಣ್ಣೆ ಹಚ್ಚಿಸ್ಕೊತಾ ಇದ್ದೆ. ಇದ್ರು ಹಾಂ
ಇವತ್ತು ಯಾ ಇವತ್ತು ಸೋಮವಾರನಾ?
ಹಾಂ
ಸೋಮವಾರ ಪೊಲೀಸ್ ಇದ್ದಾರಂತೆ.
ಹಾಂ
ಸೋಮವಾರ ಪೊಲೀಸ್ ಇದ್ದಾರಂತೆ.
ಹಾಂ ಏ ಬೆಳಗ್ಗೆ ಮುಂಚೆ ಇರಲ್ಲ, ಹೋಗು. ಸ್ಕೂಟಿ ಒಯ್ಯೋಕ್ಕೆ ಪೊಲೀಸ್ ಇರ್ತಾರೆ ಅದನ್ನು ಅದ್ರ ಸ್ಟೋರಿ ಹೇಳ್ತೀನಿ ಆಮೇಲೆ, ಇನ್ನೊಂದಿನ ಯಾವತ್ತಿದ್ರೆ ಹೇಳ್ತೀನಿ. ಬಾದ್ ಇದು ಈ ಎಣ್ಣೆ ಬೇಕು ಅಂತ ತರ್ಸ್ಕೊಂಡಿದ್ದಾನೆ, ಸ್ಕೂಲಲ್ಲೆಲ್ಲ ಹಾಕ್ತಾರಂತೆ. ಅದೊಂದು ಘಮ ಘಮ ಅಂತಿದೆ. ಕೊಬ್ಬರಿ ಎಣ್ಣೆಗೆ ಈ ಎಣ್ಣೆ ಮಿಕ್ಸ್ ಮಾಡಿ ಅದೇ ತ ಬಂದಾಗಿಂದ ಹಚ್ತಾ ಇದ್ದೀನಿ, ನಾನು ಹಚ್ತಾ ಇದ್ದೀನಿ ಇದನ್ನು. ಏನದು ಬಾದಾಮ್ ಆಯಿಲ್ ಮುಖಕ್ಕೆ ಹಚ್ತಾ ಇದ್ದೀನಿ ನಾನು. ಅದನ್ನು ನೋಡಿದಾನ ಅವನು ಹಾಸ್ಟೆಲಲ್ಲೂ ಅದನ್ನೇ ಹಚ್ತಾರಂತೆ ಎಲ್ಲರೂ. ನನಗೂ ಒಂದು ಕೊಡಿಸು ಮಮ್ಮಿ ಅಂತ ಹೇಳಿದಾನೆ. ಅದಕ್ಕೆ ಕೊಬ್ಬರಿ ಎಣ್ಣೆಗೆ ಅದನ್ನು ಮಿ ಅದನ್ನೇ ಹಚ್ಚೋದು ಬೇಡ, ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚು ಅಂತ ಹೇಳಿದ್ದೀನಿ. ಅದೇ ತಿಂಡಿ ಇಡ್ಲಿ ಸಾಂಬಾರು ಮಾಡಬೇಕು, ಚಟ್ನಿ ಮಾಡಬೇಕು. ನಿನ್ನೆದೊಂದು ಸ್ವಲ್ಪ ಚಟ್ನಿ ಇದೆ, ಅದಕ್ಕೇ ಒಂದು ಸ್ವಲ್ಪ ಚಟ್ನಿ ಮಾಡಿ ಮಿಕ್ಸ್ ಮಾಡ್ತೀನಿ. ಇಡ್ಲಿ ಹಿಟ್ಟು ಹೆಂಗಾಗಿದೆಯೋ ಗೊತ್ತಿಲ್ಲ, ಸ್ವಲ್ಪ ಉದ್ದು ಜಾಸ್ತಿ ಆಗಿಬಿಟ್ಟಿತ್ತು ನಿನ್ನೆ ಹಾಕಿದಾಗ, ಅದರಲ್ಲೂ ಒಂದಷ್ಟು ತೆಗ್ದಿಟ್ಟಿದ್ದೀನಿ ಅಷ್ಟೇ. ಬನ್ನಿ, ಬೆಳಗ್ಗೆ ಬೆಳಗ್ಗೆನೇ ನಂಗೆ ಒಂಥರ ಬೇಜಾರು ಅಂತ ಅನಿಸ್ತು. ನಂಗೆ ಏನೋ ಗೊತ್ತು, ನಂಗೆ ಏನು ವಸ್ತುಗಳು ಹಾಳಾಗ್ಬಾರ್ದು, ಅದು ಸಣ್ಣದ ದೊಡ್ಡದು. ಹಾಗಾದಾಗ ನಂಗೆ ಒಂಥರ ಸಂಕಟ ಆಗುತ್ತೆ. ನಮ್ಮನೆಯವರಿಗೆಲ್ಲ, ನಮ್ಮನೆಯವರು ಶ್ರೇಯು ಚಿನ್ನಿ ಅವ್ರು ಯಾರು ಏನಾದರೂ ಏನೂ ತಲೆ ಕೆಡ್ಸ್ಕೊಳೋದಿಲ್ಲ. ನಾನು ಅದೇ ಅಂತ ನೋಡ್ರಿ, ಒಂಚೂರಾರು ತಲೆ ಬಿಸಿ ಇದೆಯಾ ಅಂತ ಆರಾಮಾಗಿ ಮೊಬೈಲ್ ನೋಡ್ತಾ ಇದ್ದಾನೆ. ನಂಗೆ ಬೆಳಗ್ಗೆಯಿಂದ ಅಥವಾ ಬೇಜಾರು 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 ಅನ್ಸುತ್ತೆ. ಒಂದು ಸ್ವಲ್ಪ ಕಚ್ಚಿದ್ದಾನೆ ಅವ್ನು, ಎಷ್ಟು ಕಚ್ಚಿದ್ರು ಅದನ್ನೇನು ಹಾಕಲ್ಲ ಅವನು. ಇನ್ನಿಲ್ಲಿ ನನಗೆ ಮನೆ ಹತ್ರ ಹಾಕೊಂಡು ಓಡಾಡೋಕ್ಕೆ ಆಯ್ತು ಅಷ್ಟೇ ಅಷ್ಟೇ, ಮತ್ತೇನೂ ಇಲ್ಲ. ಬನ್ನಿ ಇವತ್ತಿನ vlog ಶುರು ಮಾಡೋಣ.
ನಮ್ಮ ಸ್ಕೂಲ್ ಅದೇ ಫೇಮಸ್ಸು.
ನಿಮ್ದು ಹಾಸ್ಟೆಲಲ್ಲಿ ಫೇಮಸ್ ಅಂತ ಇಲ್ಲೂ ಫೇಮಸ್ ಮಾಡಕ್ ಮಾಡ್ತೀಯಾ?
ಸರು ಅಷ್ಟೇ, ಎಲ್ಲ ಅದೇ ಫೇಮಸ್ಸು. ನಿನ್ನ ನಂಗೆ ನಂಗೆ ಯಾಕೆ ತಪ್ಪು ಗೊತ್ತಾ? ನನಗೆ ಅರ್ಥ ಆಗ್ತಿಲ್ಲ. ಆಯ್ತು, ಅಯ್ಯೋ ಯಪ್ಪ, ಎಂತ ನೀನು?
ಜಾಸ್ತಿ ಮಾಡ್ಕೊಂಡಿರಲ್ಲ ಡ್ಯಾಡಿ.
ಏ ಲೆಕ್ಕ ತಲೆ ಎಣ್ಣೆ ಹಚ್ಚು.
ಶ್ರೇಯು ಕಟ್ಟಿಂಗಿಗೆ ಅಂತ ಹೋಗಿದ್ದ, ಆದರೆ ಕಟ್ಟಿಂಗ್ ಶಾಪು ಓಪನ್ ಇರಲಿಲ್ಲಂತೆ, ಕ್ಲೋಸ್ ಆಗಿತ್ತಂತೆ. ಮತ್ತು ತುಂಬ ಜನ ಪೊಲೀಸ್ ಇದ್ರಂತೆ. ಶ್ರೇಯುಗೆ ನಾವು ಹೆದರ್ಸಿದ್ದೀವಿ, ಏನಂದರೆ ಶ್ರೇಯು ನನ್ನ ಸ್ಕೂಟಿನ ತೊಗೊಂಡೋಗಿ ಅವ್ನ ಫ್ರೆಂಡ್ಸಿಗೆಲ್ಲ ಕೊಡ್ತಾನೆ ಹೊಡಿಯೋದಕ್ಕೆ. ಅದಕ್ಕೇ ನಾವು ಬರ್ತಿದ್ದಂಗೆ ಅವನಿಗೆ ಒಂದು ಸುಳ್ಳು ಹೇಳಿದ್ದೀವಿ, ಏನಂದರೆ ಮೊನ್ನೆ ಯಾರನ್ನೋ ಹಿಡಿದು ಪೊಲೀಸವರು ಇಪ್ಪತ್ತೈದು ಸಾವಿರ ದಂಡ ಹಾಕಿದ್ದಾರೆ ಅಂತ. ಹೌದು, ಮಕ್ಕಳು ಓಡಿಸೋ ಹಾಗಿಲ್ಲ, ಈ ವಯಸ್ಸಲ್ಲಿ ಮಕ್ಕಳದೇ ಹೊಡೆಯೋ ಹಾಗಿಲ್ಲ, ಆದರೆ ಏನು ಮಾಡೋದು, ಕಲೀಲೇಬೇಕಲ್ವಾ. ಅದು ಗಂಡು ಮಕ್ಕಳು ನಮ್ಮ ಮಾತನ್ನು ಎಲ್ಲಿ ಕೇಳ್ತಾರೆ. ಅದಕ್ಕೆ ನಾವು ಹಂಗೆ ಅಂದಾಗಿಂದ ಈಗ ಸ್ಕೂಟಿ ಒಯ್ಯೋದನ್ನು ಕಮ್ಮಿ ಮಾಡಿದ್ದಾನೆ, ಸೈಕಲ್ ತೆಗೆದಿದ್ದಾನೆ. ನಿನ್ನೆ ಎಲ್ಲ ಸೈಕಲ್ ತೆಗೆದು ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ಅದು ಗಾಳಿ ಎಲ್ಲ ಹೊಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ಇನ್ನೇನು ಸ್ವಲ್ಪ ದಿನದಲ್ಲಿ ನಾವು ಊರಿಗೆ ಕೂಡ ಹೋಗಬೇಕು. ಅದೇ ಹೇಳ್ತಾ ಇದ್ದ, ಊರಿಗೂ ಕೂಡ ಸೈಕಲ್ಲು ಇದೇ ಸೈಕಲ್ನೇ ತಂದು ಕೊಡಿ ಡ್ಯಾಡಿ ಅಂತ. ಅಲ್ಲಿ ಕೂಡ ಒಂದು ಸೈಕಲ್ ಇದೆ, ಆದರೆ ಅವನಿಗೆ ಈ ಸೈಕಲ್ಲೇ ಬೇಕಂತೆ, ಗೇರ್ ಸೈಕಲ್ಲು ಚೆನ್ನಾಗಾಗುತ್ತಲ್ಲ ಓಡಿಸೋದಕ್ಕೆ ಅಂದ್ ಅಂತ ಹೇಳಿದ್ದಾನೆ. ನೋಡಬೇಕು, ಊರಿಗೆ ಹೋಗಬೇಕಿದ್ರೆ ಆದರೆ ಇದನ್ನು ಒಯ್ ಒಯ್ಯೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಶ್ರೇಯು ಸ್ಕೂ ಹಾಸ್ಟೆಲಲ್ಲಿ ಕಾಫಿ ಕುಡಿತಾನಂತೆ. ಇಲ್ಲಿ ನಾನು ಟೀ ಮಾಡ್ಕೊತಾ ಇದ್ದಲ್ಲ, ನನಗೂ ಕೊಡು ಅಂತ ಹೇಳ್ದ. ಆಮೇಲೆ ಟೀ ಮತ್ತು ಬಿಸ್ಕೆಟ್ ಬೇಕು ಅಂತ ಹೇಳ್ದ. ಅವನಿಗೆ ಟೀ ಮತ್ತು ಬಿಸ್ಕೆಟ್ ಕೊಡ್ತಾಯಿದ್ದೀನಿ. ನನಗೆ ಒಬ್ಬರು ಟೀ ಕುಡಿಯೋದಕ್ಕೆ ಪಾರ್ಟ್ನರ್ ಸಿಕ್ಕಿದ್ದಾರೆ. ನನಗೇನು ಗೊತ್ತಾ, ಈ ಥರ ಎರಡೆರಡು ಲೋಟ ಟೀ ಮಾಡಿದ್ರೆ ನನಗೆ ಕುಡಿಬೇಕು ಅಂತ ಅಷ್ಟಿಷ್ಟ ಆಗೋದಿಲ್ಲ. ನಂಗೆ ಒಂದೇ ಕಪ್ಪು ಟೀ ಮಾಡಿಕೊಂಡ್ರೆ ಮಾತ್ರ ನನಗೆ ಟೀ ಕುಡಿಬೇಕು ಅಂತ ಅನಿಸುತ್ತೆ. ನಾನು ಇಡ್ಲಿಗೆ ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಬೇಳೆ ಹಾಗೆಯೇ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಒಟ್ಟಿಗೆ ಬೇಯಿಸ್ಕೊಂಡೆ. ಈಗ ತಣ್ಣಗಾಗಲಿ ಅಂತೇಳಿ ಒಂದು ತಟ್ಟೆ ಒಳಗೆ ಹಾಕಿದ್ದೀನಿ. ಸ್ವಲ್ಪ ಸಾಂಬಾರು ಪುಡಿ ಹಾಗೆಯೇ ಅಚ್ಕಾರದ ಪುಡಿ, ಒಂದು ಚೂರೇ ಚೂರು ಕಾಯಿ ಹಾಕ್ತಾಯಿದ್ದೀನಿ. ನೀವು ಕಾಯಿ ಹಾಗೆ ಬೇಳೆ ಅದೆರಡೂ ಕೂಡ ಸ್ಕಿಪ್ ಮಾಡಿ ಏನೂ ಕೂಡ ಮಾಡಬಹುದು. ನಾನು ಒಂಚೂರು ಈ ಥರ ಮಾಡ್ತೀನಿ, ಈ ಥರನೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಡ್ಲಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿತ್ತು. ನಾನು ಒಂದೊಂದು ಸಲ ಹುಳಿ ಬರುತ್ತೆ ಅಲ್ವಾ, ಆವಾಗ ಉಬ್ಬಿ ಬಿಡುತ್ತೆ, ಹಾಗಾಗಿ ನಾನು ಉಪ್ಪನ್ನು ಹಾಕಿರಲಿಲ್ಲ. ಹಾಗೆ ಗಟ್ಟಿ ಕೂಡ ಕಲಸಿ ಇಟ್ಟಿದ್ದೆ. ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಆಗಿತ್ತು. ಇಡ್ಲಿ ತುಂಬ ಚೆನ್ನಾಗಿತ್ತು. ನಾನು ಯಾವುದನ್ನು ಅಂದರೆ ಈಗ ಒಂದು ಲೋಟ ಎರಡು ಲೋಟ ಆ ಥರ ಅಳತೆ ಮಾಡಿ ಹಾಕೋದಿಲ್ಲ, ಹಾಗೆ ಕಣ್ಣಂದಾಜಿಗೆ ಹಾಕ್ತೀನಿ. ಹಾಗಾಗಿ ಒಂದೊಂದು ಸಲ ಹೆಚ್ಚು ಕಮ್ಮಿ ಆಗ್ತಿರುತ್ತೆ. ಹಾಗೆಯೇ ಸಾಂಬಾರಿಗೆ ನಾನು ಒಗ್ಗರಣೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಈರುಳ್ಳಿ ಹಾಗೆ ಸ್ವಲ್ಪ ಇದ್ರ ಸೊಪ್ಪಿತ್ತು, ಏನದು ಬಸಳೆ ಸೊಪ್ಪಿತ್ತು, ಅದನ್ನು ಹಾಕಿದ್ದೀನಿ. ಬಸಳೆ ಬಳ್ಳಿ ಯಾಕೋ ಈ ಸಲ ಅಷ್ಟು ಚೆನ್ನಾಗಿ ಆಗಲೇ ಇಲ್ಲ. ಹಾಗೆಯೇ ಆಗಲೇ ತಟ್ಟೆ ಒಳಗಡೆ ಎಲ್ಲ ಆರ ಹಾಕಿದ್ದೆಲ್ಲ ಅದನ್ನು ಕೂಡ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಆ ಒಗ್ಗರಣೆಯಲ್ಲಿ ಆ ಖಾರನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಹಸಿ ಈರುಳ್ಳಿ ಮತ್ತು ಟೊಮೆಟೊದೆಲ್ಲ ಸ್ವಲ್ಪ ಹಸಿ ವಾಸನೆ ಇರುತ್ತಲ್ವ, ಅದೆಲ್ಲ ಹೋಗಬೇಕು. ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೈಮ್ ಬಂದು ಎಂಟು ಕಾಲು ಆಗೋಗಿದೆ. ಶ್ರೇಯು ಹಶು ಹಶು ಅಂತಿದ್ದಾನೆ. ನಾನು ಇವ್ನು ಯಾಕೆ ಇಷ್ಟು ಬೇಗ ಹಶು ಅಂತಾನೆ ಅಂತ ಟೈಮ್ ನೋಡ್ತೀನಿ, ಎಂಟು ಕಾಲಾಗಿದೆ. ಯಾಕಂದರೆ ಅವರಿಗೆ ಎಂಟೂವರೆ ಒಳಗೆ ತಿಂದು ತಿಂಡಿ ತಿಂದು ಅಭ್ಯಾಸ ಅಲ್ವಾ. ನಮಗೇನಾಗಿದೆ ಅಂದರೆ ಈಗ ಸ್ಕೂಲಿಗೆ ಹೋಗೋರು ಯಾರೂ ಇಲ್ವಲ್ಲ, ನನಗೆ ಬೆಳೆ ಅವಾಗಾದರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ತಿಂಡಿ ಕೆಲಸ ಮುಗಿಸ್ಕೊಂಡು ಬಾಕಿ ಎಲ್ಲ ಕೆಲಸ ಮಾಡೋಕ್ಕೆ ಹೋಗ್ತಿದ್ದೆ. ಇವಾಗ ಆ ಅಭ್ಯಾಸ ತಪ್ಪು ಹೋಗ್ಬಿಟ್ಟಿದೆ. ಹಾಗಾಗಿ ನನಗೆ ಮರ್ತು ಹೋಗ್ಬಿಟ್ಟಿದೆ, ಇಡ್ಲಿ ಹೊಯ್ಯೋದೇ ಮರೆತು ಬಿಟ್ಟಿದೆ. ಬರೀ ಬೇರೆ ಕೆಲಸ ಮಾಡ್ತಾನೇ ಇದ್ದೀನಿ. ಹಂಗಾರೆ ಶ್ರೇಯು ನೀನೊಂಚೂರು ಇಡ್ಲಿನಾದರೂ ಹೊಯ್ದು ಕೊಡ್ತೀಯಾ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿ ಅವನು ಇಡ್ಲಿನ ಬೌಲಿಗೆ ಹಾಕ್ತಾ ಇದ್ದಾನೆ. ಹಾಗೆ ನಾನು ಆ ಕಡೆ ಇಡ್ಲಿಗೆ ಬೇದು ಕೂಡ ಇಟ್ಟಿದ್ದೀನಿ, ಆ ಕಡೆ ಸಾಂಬಾರು ಕೂಡ ಕುದೀತಾ ಇದೆ. ಅದು ಹಸಿ ವಾಸನೆ ಎಲ್ಲ ಹೋದ ನಂತರ ಉಪ್ಪು, ಸ್ವಲ್ಪ ಹುಳಿ ಹಾಗೆ ಬೆಲ್ಲ ಹಾಕಿಬಿಟ್ಟು ಅದನ್ನು ನಾನು ಕುದಿಸ್ತೀನಿ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಳಿ. ಇಡ್ಲಿಗೆ ಸಾಂಬಾರು ಗೊತ್ತಲ್ವ, ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡೆ ವಡೆಗೆ ಕೂಡ ಉದ್ದು ಹಾಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಶುಂಠಿ ಹಾಕಿ ಕೂಡ ಹಾಕಬೇಕು. ಇವತ್ತು ನಾನು ಏನೂ ಹಾಕಿಲ್ಲ, ನನಗೆ ಅರ್ಜೆಂಟ್ ಅರ್ಜೆಂಟ್ ಆಯಿತು, ಹಾಗಾಗಿ ನಾನು ಶುಂಠಿ ಏನೂ ಹಾಕಿಲ್ಲ. ಚೂರೇ ಚೂರು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ರುಬ್ಬ ಕೊನೆಗೆ ಫುಲ್ ರುಬ್ಬಿ ಆದ ನಂತರ ಒಂಚೂರು ಒಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ಬೇಕಿದ್ದರೆ ನೀವು ಚಿರೋಟಿ ರವೆನ ಕೂಡ ಹಾಕ್ಬೋದು. ಹಾಗೆಯೇ ನಾನು ಚಟ್ನಿ ಮಾಡಿದ್ದೆಲ್ಲ, ಅದಕ್ಕೆ ಒಗ್ಗರಣೆನೇ ಹಾಕಿರಲಿಲ್ಲ. ಶ್ರೇಯು ಹಾಕು ಅಂದಿದ್ದಕ್ಕೆ ಈಗ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಅದನ್ನು ಕೂಡ ಹಾಕ್ತಿರ್ಲಿಲ್ಲ. ನೋಡಿ ಸಾಂಬಾರು ರೆಡಿ ಆಯಿತು. ಶ್ರೇಯು ಕೂಡ ಸಾಂಬಾರು ತುಂಬಾ ಇಷ್ಟ ಆಯಿತು. ಸೇಮ್ ಇದು ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರಲ್ವ, ಅದೇ ಥರ ಇರುತ್ತೆ. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ಟೊಮೆಟೊ ಹಾಕಿರೋದ್ರಿಂದ ಹುಳಿನ ಸ್ವಲ್ಪ ನೋಡಿಬಿಟ್ಟು ಟೇಸ್ಟನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಹಾಕಿದೆ. ಹಾಕೋ ಅವಶ್ಯಕತೆಯೂ ಬೀಳಲ್ಲ ಒಂದೊಂದು ಸಲ. ಹುಳಿ ಟೊಮೆಟೊ ಎಲ್ಲ ಆದರೆ ನಿಮಗೆ ಹುಳಿ ಹಾಕೋ ಅವಶ್ಯಕತೆಯೇ ಬರೋದಿಲ್ಲ. ಹಾಗೆ ಇಡ್ಲಿ ಕೂಡ ಬೇಯ್ತಾ ಇತ್ತು, ಅಷ್ಟರೊಳಗೆ ವಡನಾದರೂ ಕರಿಯೋಣ ಅಂತ ಹಾಗೆ ವಡನ ಕೂಡ ಕರಿತಾ ಇದ್ದೀನಿ.
ತುಪ್ಪ ತುಪ್ಪ
ತಿಂಡಿನೂ ಆಯಿತು, ಹಾಗೆಯೇ ಮನೆ ಕೆಲಸ ಕೂಡ ಆಯಿತು. ಇವಾಗ ಸ್ವಲ್ಪ ಸುಣ್ಣ ಬಣ್ಣ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಗ್ತೀರಾ ಕೆಲವೊಬ್ಬರು ಸುಣ್ಣ ಬಣ್ಣ ಅಂದ ತಕ್ಷಣ ಕಡಲೆ ಹಿಟ್ಟು ಹಾಗೆ ಸ್ವಲ್ಪ ಹಾಲು, ಆನಂತರ ಜೇನುತುಪ್ಪನ ಕಲಸಿ ಹಚ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು, ಟ್ಯಾನ್ನ ರಿಮೂವ್ ಮಾಡುತ್ತೆ ನೋಡಿ. ನಾನು ಚಿನ್ನಿ ಹೇಳ್ದಾಗಿಂದ ನಾನು ಎವ್ರಿ ಡೇ ಮಾಡ್ದಂಗೆ ಮಾಡ್ತಾಯಿದ್ದೀನಿ ಇದನ್ನು. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಹಚ್ತಾ ಇದ್ದೀನಿ. ಶ್ರೇಯುನು ಫುಲ್ ಟ್ಯಾನ್ ಆಗಿದ್ದಾನೆ, ಆದರೆ ಅವನು ಹಚ್ಕೋ ಅಂತ ಹೇಳಿದರೆ ಏನಂದರೂ ಹಚ್ಕೊಂಡ್ಲಿಲ್ಲ. ಆಮೇಲೆ ನಮ್ಮ ಮನೆಯವರು ಬಂದಮೇಲೆ ಶ್ರೇಯುನ ಕಟ್ಟಿಂಗಿಗೆ ಕರ್ಕೊಂಡು ಹೋಗಿ ಅವರು ಕಟ್ಟಿಂಗ್ ಕೂಡ ಮಾಡಿಸ್ಕೊಂಡು ಬಂದು ಅವನು ಕೂಡ ಸ್ನಾನ ಮಾಡ್ತಾ ಇದ್ದ. ಹಾಗಾಗಿ ನಾನು ಸ್ನಾನಕ್ಕೆ ಹೋಗಲಿಲ್ಲ. ಎಷ್ಟು ಹೇಳಿದೆ ಹಚ್ಕೋ ಅಂತ ಹೇಳಿ ಮಾಡಿದ್ದಿದೆ ಅಲ್ಲ ಅಂತ ಏನಂದರು ಅವನು ಹಚ್ಕೊಂಡಿಲ್ಲ. ಒಂದು ಹತ್ತು ನಿಮಿಷ ಬಿಟ್ಟು ನಾನು ಕೂಡ ಸ್ನಾನ ಮಾಡಿ ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ. ಇವತ್ತು ಬಳೆ ಶಾಸ್ತ್ರ ಹಾಗೆಯೇ ಇದು ಮೊಡ್ಲು ಬಂತು ಅಂತ ಇರುತ್ತೆ ನಮ್ಮ ಕಡೆ, ಅದನ್ನು ಮಾಡ್ತಾರೆ. ಬನ್ನಿ ಹೇಗೆ ಕಾಣ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಹೊರಟಿದ್ದೀವಿ. ಟೈಮ್ ಬಂದು ಹನ್ನೊಂದುವರೆ ಆಯಿತು. ಕರೆಕ್ಟು ಟೈಮಿಗೆ ಹೊರಟಿದ್ದೀವಿ. ಎಷ್ಟು ಬೇಗ ಕೆಲಸ ಮಾಡಿದ್ರು ಹೊರಡೋಕ್ಕಾಗೋದೇ ಇಲ್ಲ, ಬೇಗ ಬೇಗ ಹೊರಡೋಣ ಅಂತ ಹನ್ನೊಂದು ಗಂಟೆಗೆ ಹೊರಡು ಅಂತ ಹೇಳಿದ್ರು. ಇಲ್ಲೇ ನಮ್ಮ ಹತ್ರನೇ ಇರೋದ್ರಿಂದ. ಅದು ನಿನ್ನೆ ತಲೆ ಸ್ನಾನ ಮಾಡಿದೆ, ಶಾಂಪೂ ಇರಲಿಲ್ಲ, ಹಾಗಾಗಿ ಮತ್ತೆ ಶಾಂಪು ತಂದಮೇಲೆ ತಲೆ ಸ್ನಾನ ಮಾಡಿದೆ. ತಲೆ ಒಣಗಲೇ ಇಲ್ಲ, ಎರಡು ಮೂರು ಸಲ ಡ್ರೈ ಮಾಡಿಕೊಂಡೆ, ಈಗ ಒಣಗ್ತು. ಸಿಂಬಾಗ ಬಂದೆ ಊಟ ಹಾಕನಲ್ಲ, ಸಿಂಬ ಯಾಕೋ ಊಟ ತಿಂದಿರ್ಲಿಲ್ಲ, ಈಗ ಊಟ ಮಾಡ್ತಾ ಇದ್ದಾನೆ. ಎಂತ ಕೇಳ್ರಿ, ಅಲ್ಲೇ ಐತೆ ನೋಡ್ರಿ. ಅವನೇನು ಮಾಡ್ತಾನೆ ಅಂದರೆ ಕಾರಡಿಗೆ ಮಲಗಿರ್ತಾನೆ. ಕಾರಡಿಗಿಂದ ಎಬ್ಸದೆ ಅವನಿಗೆ ಒಂದು ನಮಗೆ ದೊಡ್ಡ ಟಾಸ್ಕ್ ಥರ. ಏನಂದ್ರೆ ಹೋಗೋದು ಹೆಂಗೆ ಹೋಗಿರ್ತಾನೆ, ಏ ಬರಬೇಕಿದ್ರೆ ಅವನಿಗೆ ಹೇಳೋಕ್ಕೆ ಬರೋದಿಲ್ಲ, ಆ ಥರ ಆಗುತ್ತೆ. ಯಾರಾದ್ರೂ ಗೊತ್ತಿಲ್ಲದೆ ಇದು ಮಾಡಿದ್ರೆ ಬೆಳಗ್ಗೆ ಓಮಿನಿ ಕೆಳಗೂ ಹಾಗೆ ಹೋಗ್ಕೊಂಡಿರ್ತಾನೆ. ಅವನಿಗೇನೋ ಅಲ್ಲಿ ಕಾರಡಿಗೆ ಮಲಗಿದ್ರೆ ಒಂಥರ ಸಮಾಧಾನ ಅವನಿಗೆ. ಇಲ್ಲಿ ದಿವಾನದ ಕೆಳಗೆ ಮಲಗ್ತಾನಲ್ಲ, ಸ್ವಲ್ಪ ಅದೇ ಥರ ಅನಿಸುತ್ತೇನ. ಹಾಗಾಗಿ ಈಗ ಹೊರಟ್ವಿ. ಬನ್ನಿ. ಶ್ರೇಯು ಹೇರ್ ಸ್ಟೈಲ್ ನೋಡಿ, ಹೇರ್ ಕಟ್ ಮಾಡಿಸ್ಕೊ ಬಂದಿದ್ದಾನೆ. ಹೇರ್ ಕಟ್ ಮಾಡಿಸ್ಕೊ ಬಂದಿದ್ದಾನೆ ಅಂತಲೇ ಅನ್ಸೋದಿಲ್ಲ. ಕೀತಾಗ ಲಾಕ್ ಮಾಡೋ.
ಕೀ ಎಲ್ಲೈತಿ?
ಇದು ಗುಬ್ಬಚ್ಚಿ ಗೂಡು ಮೇಲೆ ಗೂಡು ಕಟ್ಬೋದು, ಹಂಗಾಗೈತಿ.
ಕೀ ಎಲ್ಲೈತಿ?
ಇಲ್ಲ ಐತಲ್ಲ ಬಾ.
ಎಲ್ಲಿ?
ಶ್ರೇಯು ಸೀರೆ ನೆರಿಗೆನ ತುಂಬ ಚೆನ್ನಾಗಿ ಮಾಡ್ತಾನೆ. ಹಾಗೆ ಸೆರಗಿಗೆ ಪಿನ್ನು ಅದೆಲ್ಲ ಚೆನ್ನಾಗಿ ಹಾಕ್ಕೊಡ್ತಾನೆ. ನಾನು ಯಾವಾಗಲೂ ಅವ್ನು ಇರಬೇಕಿದ್ರೆ ಈ ಥರ ನೆರಿಗೆನ ಮಾಡಿಸ್ತಿದ್ದೆ ನೋಡಿ, ಎಷ್ಟು ನೀಟಾಗಿ ಮಾಡ್ತಾಯಿದ್ದಾನೆ ಅವನು. ನಾನು ವೀಡಿಯೋ ಮಾಡಿದ್ದು ಅವನಿಗೆ ಗೊತ್ತಿಲ್ಲ, ಮಾಡಿದ್ದು ಗೊತ್ತಾದರೆ ಬೈತಾನೆ. ಹೇರ್ ಕಟ್ಟಿಂಗ್ ಮಾಡಿದ್ಮೇಲೆ ಒಂಚೂರು ನೋಡೋದಕ್ಕೆ ಚೆನ್ನಾಗಿ ಅನ್ನಿಸ್ತಾ ಇದ್ದಾನೆ. ಅಲ್ಲಿ ತುಂಬ ದುಡ್ಡು ತೊಗೊತಾರಂತೆ ಹೇರ್ ಕಟ್ ಮಾಡೋದಕ್ಕೆ, ಹಾಗಾಗಿ ಇವು ಹೇರ್ ಕಟ್ಟಿಗೆ ಅಲ್ಲಿ ಹೋಗೋದಿಲ್ಲ ಅಂತೆ. ಅಮ್ಮ ನನ್ನ ಮಕ್ಕಳಿಗೂ ಹಾಸ್ಟೆಲಿಗೆ ಬಿಟ್ಮೇಲೆ ದುಡ್ಡಿನ ಬೆಲೆ ಗೊತ್ತಾಯ್ತಲ್ಲ ಅಂತ ಅನ್ನಿಸ್ ಅನ್ನಿಸ್ತು ನನಗೆ ಆಮೇಲೆ.
ಏ ನಾನು
ಎಂತದ ಇದೊಂದು ಬೈಕ್ ನೋಡಕ್ಕೆ ಹೋದಾರ್ ತಿರುಗಿಸ್ಕೊಂಡು ಬಂದಿದಾರ ಅಪ್ಪ ಮಗ.
ನಿಲ್ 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 ನಿಲ್.
ಹಾ ಸಾಕು ಇಳಿ.
ನಿಂಜಾಕಣ
ಹ್ಮ್
ಅಲ್ಲಿ ಬರ್ದಿದಾರಲ್ಲ ಮಗನೇ.
ಚೆನ್ನಾಗಿದೆಯಾ?
ಹ್ಮ್
ನೋಡಿದ್ಯಾ?
ಖುಷಿ ಆಯ್ತಾ?
ಎಚ್ ಟು ಆರ್
ಖುಷಿ ಆಯ್ತಾ?
ಅಲ್ಲಿ ಕೂತಾರ ನೋಡು ಓನರ್.
ಅವರಾ ಶ್ರೇಯ ಓನರ್ ನೋಡಿ ಶ್ರೇಯನ ನಕ್ರ ಆಮೇಲೆ ಇಲ್ಲ ಮಗ. ಆಹಾ ಆ ಕಟಿಂಗು ಆ ಇದು
ಚೆನ್ನಾಗಿಲ್ಲ,
ಆ
ಸೂಪರ್ ಸೂಪರ್.
ಚೆನ್ನಾಗಿಲ್ಲ ಕಟಿಂಗು.
ಸೂಪರ್ ನನ್ನ ಮಗ. ಇಲ್ಲಿ ರೀ
ನೋಡ, ಹುಡುಗಿಯರಿಂದ ದೂರ ಇರೋ.
ಹುಡುಗಿಯರಿಂದ ದೂರ ಇರ್ಬೇಕಂತ ಇಲ್ಲಿ ತೋರ್ಸು ಮಗ.
ಹಾಗೆಯೇ ಹೋಗಿ ಊಟ ಮಾಡಿಕೊಂಡು ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು ನಾವು ಮನೆಗೆ ಬಂದಾಗ, ಬೇಗನೆ ಬಂದ್ವಿ. ಹಾಗೆಯೇ ಇವತ್ತಿನ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.